ಕಾಣದ ಕಡಲಿಗೆ ಹಂಬಲಿಸಿದೆ ಮನ, ಅಶ್ವಥ್ ಸರ್ದು. ಕಾಣದ ಕಡಲಿಗೆ ಹಂಬಲಿಸಿದೆ ಮನ, ಕಾಣದ ಕಡಲಿಗೆ ಹಂಬಲಿಸಿದೆ ಮನ. ಕಾಣಬಲ್ಲಿನ ಒಂದಿನ ಕಡಲನ್ನು ಕೂಡಬಲ್ಲಿನ ಒಂದಿನ, ಕಾಣಬಲ್ಲಿನ ಒಂದಿನ ಕಡಲನ್ನು ಕೂಡಬಲ್ಲಿನ ಒಂದಿನ. ಕಾಣದ ಕಡಲಿಗೆ ಹಂಬಲಿಸಿದೆ ಮನ. ಕಾಣದ ಕಡಲಿನ ಮುರುತಿದ ಜೋಗುಳ ಒಳಗಿಂದು ಕೇಳುತ್ತಿದೆ. ಕಾಣದ ಕಡಲಿನ ಮುರುತಿದ ಜೋಗುಳ ಒಳಗಿಂದು ಕೇಳುತ್ತಿದೆ. ನನ್ನ ಕಲ್ಪನೆಯು ತನ್ನ ಕಡಲೇನೆ ಚಿಂತಿಸಿ ಚಿಂತಿಸಿ ಸುಯ್ಯುತ್ತಿದೆ. ಎಲ್ಲಿರೋದು ಅದು, ಎಂತಿರೋದು ಅದು, ನೋಡಬಲ್ಲಿನ ಒಂದಿನ ಕಡಲನ್ನು ಕೂಡಬಲ್ಲಿನ ಒಂದಿನ. ಕಾಣದ ಕಡಲಿಗೆ ಹಂಬಲಿಸಿದೆ ಮನ. ಸಾವಿರ ಹೊಳೆಗಳು ತುಂಬಿ ಹರಿದರೂ ಒಂದೇ ಸಮನಾಗಿಯುವುದಂತೆ. ಸಾವಿರ ಹೊಳೆಗಳು ತುಂಬಿ ಹರಿದರೂ ಒಂದೇ ಸಮನಾಗಿಯುವುದಂತೆ. ಸುನೀಲ ವಿಸ್ತೀರ ತರಂಗ ಶೋಭಿತ ಗಂಭೀರ ಬೂದಿ ತಾನಂತೆ. ಮುನಿರಂತೆ ಅಪಾರವಂತೆ ಕಾಣಬಲ್ಲಿನ ಒಂದಿನ, ಅದರೊಳಗೆ ಕರಗಲಾರೆನ ಒಂದಿನ. ಕಾಣದ ಕಡಲಿಗೆ ಹಂಬಲಿಸಿದೆ ಮನ. ಕಾಣದ ಕಡಲಿಗೆ ಹಂಬಲಿಸಿದೆ ಮನ. ಕಾಣಬಲ್ಲಿನ ಒಂದಿನ ಕಡಲನ್ನು ಕೂಡಬಲ್ಲಿನ ಒಂದಿನ, ಕಾಣಬಲ್ಲಿನ ಒಂದಿನ ಕಡಲನ್ನು ಕೂಡಬಲ್ಲಿನ ಒಂದಿನ. ಕಾಣದ ಕಡಲಿಗೆ ಹಂಬಲಿಸಿದೆ ಮನ, ಕಾಣದ ಕಡಲಿಗೆ ಹಂಬಲಿಸಿದೆ ಮನ. Thank you.